ದಿವ್ಯದೃಷ್ಟಿಯಿಂದ ಸಕಲವನ್ನು ಅರಿತುಕೊಂಡೆ.
ಆ
ಏನು ಪ್ರೀತಿಸಿದೆ ಅಂತ ಮಾಲಿನಿಯು ಮಗನನ್ನು ಪಡೆಯುವ ಆಕಾಂಕ್ಷೆಯಿಂದಾಗಿ ಈ ಕಾಂತಾರವನ್ನು ಸೇರಿ ತನ್ನ ನಿಜ ರೂಪವನ್ನು ಮರೆಸಿ ಮಹಿಷಿ ಆಕೃತಿಯಿಂದ ತಪಸ್ಸನ್ನು ಮಾಡ್ತಾ ಇದ್ದಾಳೆ.
ಆ ಆ ಹ್ಮ್ ಹ್ಮ್
ಅಬ್ಬ, ಅವಳ ಸೊಕ್ಕೆ ಅಲ್ಲದೆ ಹೋದ್ರೆ ನಾವೆಲ್ಲ ತಪಸ್ಸನ್ನು ಮಾಡುವುದು ಯಾಕಾಗಿ?
ಹ್ಮ್
ಲೋಕ ಕಲ್ಯಾಣಕ್ಕಾಗಿ, ಅದರಲ್ಲಿಯೂ ದೇವತೆಗಳ ಹಿತವನ್ನು ಬಯಸಿ.
ಆ
ಆದರೆ ಈಕೆ ಆ ಇಂದ್ರನ ನಾಶ, ದೇವೇಂದ್ರ ಸಕಲಾದಿ ದೇವತೆಗಳ ನಾಶಕ್ಕಾಗಿ ತಪಸ್ಸನ್ನು ಮಾಡ್ತಾ ಇದ್ದಾಳೆ.
ಆ
ಈ ರೀತಿಯಾಗಿ ಯಾಕೆ ಮಾಡ್ತಾಳಂತಾದ್ರೆ ಇದು ನಮ್ಮ ಮುನಿಕುಲಕ್ಕೆ. ಈ ರೀತಿಯಾಗಿ ಹೀಗೆ ಮಾಡ್ತಾಳಂತಾದ್ರೆ ಇದು ನಮ್ಮ ಮುನಿಕುಲಕ್ಕೆ ಆದ ಅಪಮಾನವೇ ಹೌದು. ಈ ರೀತಿಯಾಗಿ ಅಪಮಾನ ಈಕೆ ಮಾಡ್ತಾಳಂತಾದ್ರೆ ಇನ್ನು ಸುಮ್ಮನೆ ಈಕೆ ಈ ರೀತಿಯಾಗಿ ಮಾಡ್ತಾಳಂತಾದ್ರೆ ಇನ್ನು ಶಾಪ ಕೊಡುವುದೇ ಯಾವ ರೀತಿಯಲ್ಲಿ ಈಕೆ ಬಯಸಿದ್ದಾಳಲ್ವಾ ಮಗನನ್ನು ಪಡೆಯಬೇಕೆನ್ನುವ ಹಾಗೆ ಈಕೆ ಉದರದಲ್ಲಿ ಹುಟ್ಟುವಂತ ಮಗ ಕೋಣನಾಗಿ ಹೋಗಲಿ.
ಆ ಆ.
ಈ ಶಾಪವನ್ನು ಆ ಮೂರು ಮೂರ್ತಿಗಳಿಂದಲೂ ಪರಿಹರಿಸಲು ಸಾಧ್ಯವಾಗದೆ ಹೋಗಲಿ. ಛೇ, ಏನಾಗಿ ಹೋಯಿತು ಸ್ವಾಮಿ? ತಪಸ್ಸಿಗಾಗಿ ಈ ಸ್ಥಳವನ್ನು ಆಯ್ಕೆ ಮಾಡಿದ್ದೆ, ಆದರೆ ಎಲ್ಲ ಮಲಿನವಾಗಿ ಹೋಯಿತು. ಹಾಗಂತ ಇಲ್ಲೇ ನಿಲ್ಲುವುದಲ್ಲ, ತಪಸ್ಸಿಗೆ ಯೋಗ ಸ್ಥಳವನ್ನು ಅರಸುತ್ತಾ ಮುಂದುವರಿತೇನೆ.